ಹ್ಮ್
ಅವನನ್ನ ನೋಡಿದ್ರೆ ಗೊತ್ತಾಗುತ್ತೆ ಬಿಕಾರಿ ನನ್ ಮಗ ಅಂತ. ಎಲ್ಲ YouTube ದುಡ್ಡೆ, ಗೆಟ್ ಲಾಸ್ಟ್ ಅಂತ ಹೇಳಿದ್ದಾರೆ. ಆ ಕಾಮೆಂಟ್ ನ ಪಿನ್ ಮಾಡ್ಬೇಕಿತ್ತು ನಾನು, ಲೈಕ್ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ರಲ್ಲ ಚೆನ್ನಾಗ್ ಮೊಕ್ಕು ಕುಗಿಯೋರು ಅಂತವ್ರನ್ನೆಲ್ಲ.
ಹ್ಮ್
ಗೈಸ್, ಇರಿ, ಇದರಲ್ಲಿ ನಾನು ಆಕ್ಚುಲಿ ಏನ್ ಮಡಗಿದ್ದೆ ರೀ? ಕ್ಯಾರೆಟ್ ಮಡಗಿದ್ದೆ, ಬಾಳೆಹಣ್ಣು ಮಡಗಿದ್ನಾ.
ಬಾಳೆಹಣ್ಣು ಬಾಳೆಹಣ್ಣು. ಹ್ಮ್
ಸೊ ಬಾಳೆಹಣ್ಣು ಮಡಗಿ ನಾನು ಮರ್ತ್ ಬಿಟ್ಟಿದ್ದೀನಿ. ಇದನ್ನ ಹಾಕಿ ಇದ್ ಮುಚ್ಚಿದ್ನ ಮರ್ತ್ ಬಿಟ್ಟೆ, ಸರಿನಾ? ಅದು ನಮ್ ಕಿಚನ್ ಅಲ್ಲಿ ಒಂಥರ ಅಂದ್ರೆ ಗೊತ್ತಿಲ್ಲ, ನಾವು ನಮ್ಮ ಮಮ್ಮಿ ಮನೆಗೆ ಹೊಟ್ಟೋಗ್ಬಿಟ್ವಿ ಒಂದ್ 2-3 ದಿವಸ. ಮಮ್ಮಿ ಮನೆಗೆಲ್ಲ ನಾವು ಟ್ರಿಪ್ ಹೋಗಿದ್ವಿ.
ಹ್ಮ್
ನಾನು ನಿಮ್ಗೆ ಟ್ರಿಪ್ ತೋರ್ಸಿದ್ದಲ್ಲ ಅವಾಗ. ಸೊ ಟ್ರಿಪ್ ಹೊಟ್ಟೋಗ್ಬಿಟ್ವಿ, ಬಾಳೆಹಣ್ಣು ಇರೋದೇ ಮರ್ತೋಗಿದೆ ನನ್ಗೆ. ಬಂದು ನೋಡಿದ್ರೆ ಫುಲ್ಲು ಸ್ಮೆಲ್ಲು. ಇವಾಗ ಇದ್ ನಂಗೆ ಏನ್ ಮಾಡ್ಲಿ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಇದನ್ನ ಫುಲ್ ನೀರೆಲ್ಲ ನೆನ್ಸಿ ಎಲ್ಲಾ ಮಾಡಾಕಿದೀನಿ, ಬಟ್ ಆದ್ರೂ ಲೈಕ್ ಸ್ಮೆಲ್ ಕಡಿಮೆ ಆಗಿದೆ, ಬಟ್ ಹೋಗ್ತಾ ಇಲ್ಲ ಗೈಸ್ ಕಂಪ್ಲೀಟ್ ಆಗಿ. ಅರುಣ್ ಹೇಳ್ತಾ ಇದನ್ನ ಬಿಸಾಕು, ಇವಾಗ ಇದನ್ನ ಯೂಸ್ ಮಾಡ್ಬೇಡ ಅಂತ ಹೇಳ್ತಾವ್ರೆ.
ಸಿ, ನನ್ನ ಕೆಳ ಬಿಸಾಕದೆ ಒಳ್ಳೇದು, because smell ಹೋಗ್ತಾ ಇಲ್ಲ ಅದು. ನೋಡಿ, ಇನ್ನೂ ಬರ್ತಾ ಇಲ್ಲ, ಬರ್ತಾ ಇರ್ತ ನೀನು ಅನ್ಸ್ತಲ್ಲ ಅಷ್ಟು.
ಇವಾಗ ಅಷ್ಟೊಂದ್ ಇಲ್ಲ ರೀ, ಅಂದ್ರೆ ಬರ್ತಾ ಇದೆ ಇಲ್ಲ ಅಂತಿಲ್ಲ, ಬಟ್ ಜಾಸ್ತಿ ಏನಿಲ್ಲ.
ಹ್ಮ್
300 ರೂಪಾಯಿ ಕೊಟ್ಟಿರೋದು ಇದಕ್ಕೆ.
300 ರೂಪಾಯಿ ಕೊಟ್ಟೆ ಸರಿ.
300 ಅಲ್ಲ, 350 ಏನೋ ಕೊಟ್ಟಿರೋದು
ಬಾಳೆ ನಿಕ್ಕಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಾಯ್ತು ನೀನು.
ರೀ. ನಾನ್ ಮರ್ತು ಬಿಟ್ಟೆ ರೀ ಇಟ್ಟಿ.
ಹ್ಮ್
ಸೊ ಗೊತ್ತಿಲ್ಲ ಗೈಸ್ ಇವಾಗ ಏನ್ ಮಾಡೋದಂತ. ಎನಿವೇಸ್, ಇವಾಗ ಕಿಚನ್ ಸ್ವಲ್ಪ ಕ್ಲೀನ್ ಮಾಡ್ತೀನಿ. ಅಂಡ್ ಅರುಣ್ ಅವರೇ, ಇದು ಬಿಸಿ ಬಿಸಿ ಹಾಲ್ ಪಾತ್ರೆಲಿ ಈ ಪ್ಲಾಸ್ಟಿಕ್ ಇಟ್ರೆ
ಹ್ಮ್ ಹ್ಮ್ ತಡಿಯತ್ತೆ, ಚೆಕ್ ಮಾಡಿದೆ ಆಲ್ರೆಡಿ. ನಾನು ಚೆಕ್ ಮಾಡ್ತೆ.
ರೀ ಕಲರ್ ಹೋಗ್ತಾ ಇದ್ ನೋಡ್ರಿ.
ಎಲ್ಲಿ ಕಲರ್ ಹೋಗ್ತದೆ?
ನೋಡಿ ಇಲ್ಲಿ ಕಲರ್ ನೋಡಿ
ಓ, ಕಲರ್ ಹೊರ್ಟೋಯ್ತಾ? ಓಕೆ.
ರೀ. ಇದು ಒಂದೇ ಒಂದ್ ಇರೋದು ಹೊಸದು,
ಲಕ್ಷ್ಮಮ್ಮ, ಒಳಗಡೆ ಅಷ್ಟೊಂದು ಹೊಸದಾಯ್ತಾ? ಏನು ಹಿಂಗೆ ಹೇಳ್ತಾ?
ಅದು ಬೇರೆ ಡಿಸೈನು, ಇದೇ ಬೇರೆ ಡಿಸೈನು. ಹೈ ಗೈಸ್, ನಮಸ್ಕಾರ, welcome back to my YouTube channel. Guys, ಇವಾಗ ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಏ ಸುಮ್ನೆ ರೀ, ಹೊಸ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಅಂಡ್ ಈ ವ್ಲಾಗ್ ಏನಪ್ಪಾ ಅಂದ್ರೆ ತುಂಬಾ ಟೈಮ್ ಇಂದ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಮಾಡಕ್ ಆಗಿರ್ಲಿಲ್ಲ. ಸೊ ಈ ವ್ಲಾಗ್ ಬೇಸಿಕಲಿ ಬಂದು ಸೈಟ್ ಬಗ್ಗೆ ಡೀಟೇಲ್ಸ್. ತುಂಬಾ ಜನ ಕೇಳ್ತಾ ಇದ್ರಿ, ಲಕ್ಷ್ಮಿ ಅವರೇ site details ಹೇಳಿ, ಎಷ್ಟ್ ಪ್ರೈಸು, ಎಲ್ ತಗೊಂಡ್ರಿ, ಡೈಮೆನ್ಷನ್ ಏನು, ಯಾವ ರೀತಿ ಲೋನ್ ಎಲ್ಲ ಆಗಿತ್ತು ಅಂತ. ಎಲ್ಲಿಗೆ? ಅಯ್ಯೋ, ಗೊಣ್ಣೆ ಎಲ್ಲ ಸುರಿತೈತಲ್ಲಮ್ಮ ನಿಂಗೆ.
ಹ್ಮ್
ಓಕೆ ಗೈಸ್, ಇವತ್ತಿನ ವ್ಲಾಗ್ ಅದ್ರ ಬಗ್ಗೆನೇ ಇರುತ್ತೆ. ಲೈಕ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸೈಟ್ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಖಂಡಿತವಾಗ್ಲೂ ನಿಮ್ಗೂ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಸ್ಕಿಪ್ ಮಾಡಬೇಡಿ, ಸ್ಟಾರ್ಟಿಂಗ್ ಅಲ್ಲೇ ತಿಳಿಸ್ಬಿಡ್ತೀನಿ. ಅರುಣ್ ಅವರೇ, ಇವಾಗ ಹೇಳ್ತೀರಾ ಅಥವಾ ಫ್ರೆಶ್ ಆಗ್ಬಿಟ್ಟು ಬರ್ತೀರಾ site details?
ಏನ ನೀನ್ ಹೇಳು, ನಿನ್ಗೆ ಗೊತ್ತಲ್ಲ.
ನನ್ಕಿಂತ ಚೆನ್ನಾಗಿ ನೀವ್ ಹೇಳ್ಬೋದಲ್ವಾ? ಸರಿ, ಫ್ರೆಶ್ ಆಗ್ಬಿಟ್ಟು ಬನ್ನಿ, ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ, ಸರಿನಾ? ಸೊ ಗೈಸ್, ಫಸ್ಟ್ ನಾನು ಮನೆ ಕ್ಲೀನ್ ಮಾಡ್ತೀನಿ ಅಂಡ್ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟಿಡಿಂಗ್ ಗೈಸ್, ಲಡ್ಡುಮ ನನ್ ತರ ಇದಾನ, ಅರುಣ್ ತರ ಇದಾನ? ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅರುಣ್ ತರಾನೇ ಇದ್ದ, ಬಟ್ ಇವಾಗ ಇವಾಗ ನನ್ ತರ ಕಾಣಿಸ್ತಾನ ಅಲ್ವಾ ಮಗ್ನೆ?
ಏನ್ ಗೊತ್ತಾ, ಅವ್ನಿಗೊಂದು 25 ವರ್ಷ ಆಗ್ಲಿ, ಅವಾಗೂ ಸೇಮ್ ಕ್ವಶನ್ ಕೇಳು. ನಂತರ ಇದಾರ ಆ ಲಕ್ಷ್ಮಮ್ಮನವರೇ, ಪ್ರೀತಿಯಿಂದ ಏನ್ ಮಾಡ್ತಾ ಇದ್ದೀರಾ?
ಎಸ್, ಪ್ರೀತಿಯಿಂದ, ನೀವು ಪ್ರೀತಿಯಿಂದ ನಮ್ಗೆ ಬೆಳಗ್ಗೆ ಏನಂತಾರೆ ಅದನ್ನ, ಏನಪ್ಪಾ ಅಂತಾರೆ, ಸ್ಮೂತಿ ಮಾಡ್ಕೊಟ್ರಲ್ಲ ಪ್ರೀತಿಯಿಂದ, ಸ್ಮೂತಿ.
ಏನಂದ್ರೆ ಏನಂತಾರೆ, ಸ್ಮೂತಿಂಗ್ ಏನ್ ಮಾಡ್ಕೊಟ್ಟಿಲ್ಲ.
ಸೊ ಅದ್ ಅಂಡಿದಿರಲ್ಲ, ಅದನ್ನ ಕ್ಲೀನ್ ಮಾಡ್ತಾ ಇದೀನಿ. ಸೊ ಗೈಸ್, ಇದು ಬಂದು ನಮ್ಮ ಮನೆ ಮಿಕ್ಸರ್, ಇದು ಬಂದು ಅಕ್ಕ ಅದು.
ಲೈಫ್.
ಸೊ ನಾನು ಎತ್ಕೊಂಡ್ ಬಂದಿದ್ದೀನಿ.
ಯಾರೋ ಕಮೆಂಟ್ ಹಾಕಿದ್ರು ನೀನು ನಿಮ್ಮ ಅಕ್ಕಗೆ ಜಗಳನ ಅಂತ.
ಏನಿಲ್ಲ ಗೈಸ್, ಜಗಳನೂ ಇಲ್ಲ, ಪಗಲಾನೂ ಇಲ್ಲ, ಏನೂ ಇಲ್ಲ.
See, looking at a face only it says that ಜಗಳಾಡಿದ್ರ ನೀವು ಅಂತ.
ಏನಂತ ಇಲ್ಲ ರೀ, ನಾವು ಜಗಳ ನಾವ್ ಹೇಳ್ಬೇಕು ರೀ, ಅದ್ ನೀವೇ ಬಂದ್ಬಿಟ್ಟು ಹೇಳ್ಬಿಡ್ತೀರ ಅವು ಜಗಳ ಆಡಿದ್ದಾರೆ, ಅವು ಚೆನ್ನಾಗಿ, ಆತರ ಏನೂ ಇಲ್ಲ.
ಇವಾಗ ಹಾ
ಮಾಮೂಲಿ ನಾರ್ಮಲ್ ತರಾನೇ ಇದೀವಿ.
ಸಿ ನೀನ್
ಏನಪ್ಪಾ ಅಂದ್ರೆ ಅಲ್ಲಿ ನಾನು ಹೋಗ್ಬಿಟ್ಟು ವ್ಲಾಗ್ ಮಾಡ್ತಾ ಇಲ್ಲ, because ನಂಗೆ ತುಂಬಾ ಜನ ಹೇಳ್ತಿಲ್ವಾ ನೀವ್ ಎಲ್ಲಿರ್ತೀ, ಇನ್ಫ್ಯಾಕ್ಟ್ ನೆನ್ನೆ ಕೂಡ ಒಂದು ಕಾಮೆಂಟ್ ಬಂತು, ಲಕ್ಷ್ಮಿ ನೀವ್ ಎಲ್ಲಿರ್ತೀರಾ ನನ್ಗೆ ಗೊತ್ತಿರಲ್ಲ, ಅಂದ್ರೆ ಲಕ್ಷ್ಮಿ ನೀವ್ ಎಲ್ಲಿರ್ತೀರ ನನ್ಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂತ. ಸೊ ಇದಕ್ಕೆ ನಂತರ ಆನ್ಸರ್ ಇಲ್ಲ, because ನನ್ಗೆ ಗೊತ್ತಿಲ್ಲ ನಾನು ನಿಮಗೆ ಏನಂತ ಕಾಮೆಂಟ್ ಮಾಡಿ ಹೇಳಿ. Just ignoring guys. ಇಲ್ಲಿ ಬನ್ನಿ, ಇಲ್ಲಿ ಬನ್ರಿ, ಇಲ್ಲಿ ಇಲ್ಲಿ ನೋಡಿ, ಎಲ್ಲಾರ ಮನೇಲೂ ಕಾಳು ಬೇಳೆ ಉಪ್ಪು ಖಾರ ಇರುತ್ತೆ ಅಂತಂದ್ರೆ ನಮ್ಮ ಮನೆಯಲ್ಲಿ ಡ್ರೈ ಫ್ರೂಟ್ಸ್ಗಳು.
Don't do that. ನನ್ನ ಹೆಂಡತಿ ಚೆನ್ನಾಗಿ ತಿಂದು ನನ್ನ ಬೈಲಿಂದ.
ಓಕೆ ಗೈಸ್, ನೋಡ್ಬೋದು ನನ್ನ ಕಿಚನ್ ಫುಲ್ ಕಂಪ್ಲೀಟ್ ಆಗಿ ಕ್ಲೀನ್ ಆಗಿದೆ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ಮಡಗಿದ್ದೀನಿ. ನೀವು ಅಂತೀರಾ ಸರಿನಾ ಅಡುಗೆ ಏನು ಮಾಡಲ್ಲ ಅದಕ್ಕೆ ನಿಮ್ಮ ಕಿಚನ್ ಕ್ಲೀನ್ ಇರೋದು ಅಂತ. ಅಡುಗೆ ಮಾಡಿಲ್ಲ ಅಂದ್ರು ಗೈಸ್ ಮಾಮೂಲಿ ಇವಾಗ ಹಾಲು ಕಾಯಿಸೋದು, ಮತ್ತೆ ಸಣ್ಣ ಪುಟ್ಟ ಬೆಳಗ್ಗೆ ಟೈಮು ಈ ಥರ ಸ್ಮೂತಿ ಎಲ್ಲ ಮಾಡ್ಕುಡಿಯೋದು, ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ತಿನ್ನೋದು, ಇವೆಲ್ಲ ಆಗೇ ಆಗುತ್ತೆ. ಸೊ ಯೂಸ್ ಮಾಡೋದೇ ಇಲ್ಲ, ಆ ಥರದ್ದು ಏನೂ ಇಲ್ಲ. ಆದ್ರೂ ಫುಲ್ ಮಾಡಿಲ್ಲ ಅಂದ್ರೂ ಫುಲ್ ಮೆಸ್ ಆಗೇ ಆಗುತ್ತೆ. ಸೊ ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತೈತಲ್ವಾ, ತುಂಬಾನೇ ಕ್ಯೂಟ್. ನಂಗಂತೂ ನಿಜ ನನ್ನ ಕಿಚನ್ ಅಂದ್ರೆ ಒಂದಷ್ಟು ಇಷ್ಟ ಗೈಸ್, ತುಂಬಾನೇ ಕ್ಯೂಟಾಗಿ ಕಾಣಿಸ್ತಿದೆ ತಾನೇ. ನೋಡಿ ಎಲ್ಲ ಫುಲ್ ಜೋಡಿಸಿದೀನಿ. ನೀವು ಹೇಳ್ಬೇಡಿ ಗೈಸ್ ಇದೇನು ನೀವು ಫಿಲ್ ಮಾಡಿಲ್ಲ ಅಂತ, ಇದ್ರಲ್ಲಿ ಏನೂ ಫಿಲ್ ಮಾಡಿಲ್ಲ. ನೋಡೋಣ ಮುಂದಕ್ಕೆ. ಸದ್ಯಕ್ಕೆ ಈ ಡಬ್ಬ ಎಲ್ಲ ಫಿಲ್ ಆಗಿದೆ, ಕೆಳಗಡೆ ಡಬ್ಬನೂ ಎಲ್ಲ ಫಿಲ್ ಆಗಿದೆ. ಆ್ಯಂಡ್ ಎಸ್, ಇದು ಬಂದು ನನ್ನ ಕ್ಯೂಟ್ ಪುಟಾಣಿ ಚಿಕ್ಕದಾಗಿ ಚೊಕ್ಕದಾಗಿ ಕಿಚನ್. ಆ್ಯಂಡ್ ಇದು ಕೂಡ ಎಲ್ಲ ಫುಲ್ ನೀಟಾಗಿ ಜೋಡಿಸಿದ್ದೀನಿ ನೋಡಿ. ಈ ಬಾಕ್ಸಸ್ ಎಲ್ಲ ನಾನು ಓಪನ್ ಮಾಡಿಲ್ಲ ಗೈಸ್, ಇದೆಲ್ಲ ವ್ಲಾಗ್ ಮಾಡ್ಬೇಕು ನಾನು. ಸೊ ಅದೊಂದು ಇಗ್ನೋರ್ ಮಾಡಿ, ಬಟ್ ಫುಲ್ ನೀಟಾಗಿ ಜೋಡಿಸಿದ್ದೀನಿ. ಚೆನ್ನಾಗಿ ಕಾಣಿಸ್ತೈತಾ? ಓಕೆ, ಕ್ಲೋಸ್ ಮಾಡೋಣ ಬನ್ನಿ ಇವಾಗ. ರೀ ಹಾಲು ಒಡೆದೋಗ್ತೈತಲ್ರಿ
ಇಲ್ಲ, ಎಲ್ಲಿ ಹೊಡೆದೋಗುತ್ತೆ? ಜರುಗು ಜರುಗು,
ರೀ, ಒಡೆದೋಗ್ತೈತೆ ರೀ ಹಾಲು. ಮಡಗೊಂದ್ ಸ್ವಲ್ಪ
ಹೆಂಗ್ ಹೊಡೆದೋಗ್ತದೆ?
ನೋಡಿ ಹೆಂಗ್ ಬರ್ತೈತೆ ಒಂಥರ.
ಈಗ ನೋಡೋಣ ಒಂದು ನಿಮಿಷ.
ಒಡೆದೋಯ್ತು. ಯಾವಾಗ ತಂದಿದ್ದು? ಒಡೆದೋಯ್ತು
ಇಲ್ಲ, ಹೊಡೆದೋಗಿಲ್ಲ.
ಬೇಬಿ, ಒಡೆದೋಯ್ತು. ಸೈಡಲ್ಲಿ ನೋಡಿ ಹೆಂಗ್ ನೊರೆ ನೊರೆ ಕೊಟ್ಕೋತೈತೆ. ಎಲ್ಲಿಂದ ತಂದ್ರಿ? ಅಂಗಡಿಯಿಂದನಾ?
ಅದೇ.
ಹೊಡೆದೋಗಿಲ್ವಾ?
ಹೊಡೆದೋಗಿಲ್ಲ ನೋಡ್ಬೇಕಾದ್ರೆ. ಅಲ್ಲಿ ಹೊಡೆದೋಗೈತೆ.
ಓಕೆ ಗೈಸ್, ಸೊ ಇವಾಗ ನಾವು ಸೈಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಇದೀವಿ. ಸೊ ಅರುಣ್ ಅವರೇ, ನಾವು ಸೈಟ್ ತಗೊಂಡಿದ್ದು ಲೈಕ್ ಟೋಟಲ್ ಆಗಿ ಎಷ್ಟು ಲಕ್ಷ ಆಯ್ತು, ಡೈಮೆನ್ಷನ್ ಏನು, ಯಾವ ಖಾತಾ, ಯಾವ ಏರಿಯಾ, ಎಲ್ಲ ಫುಲ್ ಡೀಟೇಲ್ ಆಗಿ ಹೇಳ್ಬೇಕು, ಓಕೆನಾ?
ಹ್ಞೂ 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 ಹೊಸ್ದಾಗಿ ಮದುವೆ ಆಗಿದ್ರಿ, ಪುನೀತರು ಊಟಕ್ಕೆ ಕರೆದಿದ್ರು.
ಹಾ, ಹೌದೌದು.
ಇಲ್ಲಿಂದ ಮಂಡ್ಯಗೆ ಹೋಗಿ, ಜ್ಞಾಪನ ಇದೆಯಾ? ಇಲ್ಲಿಂದ ಮಂಡ್ಯಗೆ ಹೋಗಿ ಅಲ್ಲಿ ಅದು ರೂಟೀನ್ ಗೊತ್ತಲ್ಲ, ಬೋರ್ಡ್ ನೋಡ್ತಾ ಇರ್ತೀರಿ, ಏನಿದು ಏನಿದು ಅಂತ. ಅಲ್ಲಿ ಸತ್ವಾದು ಒಂದು ಲೇಔಟ್ ಇದೆ ಅಂತ ಗೊತ್ತಾಯ್ತು. ಸೊ ಹಂಗೆ ಸ್ಟಾರ್ಟ್ ಆಗಿದ್ದು. ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ವಾಪಸ್ ಬರ್ಬೇಕಾದ್ರೆ ಸುಮ್ಮನೆ ಲೇಔಟ್ ನೋಡೋಣ ಅಂತ ಹೋಗಿದ್ದು.
ಹೌದು.
ಲೇಔಟ್ ಹೋದ್
ಅರುಣ್ ಬೇಡ ಬೇಡ ಅಂತಿದ್ರು, ಬಟ್ ನಾನು ಆದ್ರೂ ಪರವಾಗಿಲ್ಲ ರೀ, ತಗೊಳೋದ್ ಬೇಡ, ಅಟ್ಲೀಸ್ಟ್ ನೋಡೋಣ, ಒಂದು ಐಡಿಯಾ ನಮಗೂ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಹೇಗಿರುತ್ತೆ ಅಂತ ಸುಮ್ನೆ ನೋಡಕ್ಕೆ ಅಂತ ಹೋಗಿದ್ದು ಗೈಸ್.
ಹ್ಮ್ ಅದಕ್ಕೆ ಅದಾದ್ಮೇಲೆ ಹೋದ್ರಿ. I mean to tell the truth ಅಲ್ಲ, ಜನರಲ್ ಹೆಂಗಂತಂದ್ರೆ ಈ ಲೇಔಟ್ಗಳು, ಈ ಸತ್ವ, ಬ್ರಿಗೇಡು, ಇನ್ನೊಂದು ಎರಡು ಮೂರು ಒಳ್ಳೊಳ್ಳೆ ಇದಿದೆ, ಕಾನ್ಫಿಡೆಂಟು, ಇದೆಲ್ಲ ಸ್ವಲ್ಪ ಒಂದು ಫೇಮಸ್ ಇದಿದೆ, ಬಿಲ್ಡರ್ಸ್ಗಳಿದ್ದಾರೆ.
ಅಂದ್ರೆ ಟ್ರಸ್ಟ್ ವರ್ದಿ ಬಿಲ್ಡರ್ಸ್ ಅಂತಾನು ಹೇಳ್ಬೋದು.
ಬಿಲ್ಡರ್ಸ್ಗಳಿದ್ದಾರೆ. ಸೊ ಅವ್ರು ಮಾಡಿದ್ದಾರೆ ಅಂತಂದ್ರೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರುತ್ತೆ ಅಂತ. ಅವ್ರ ಮುಂದಕ್ಕೆ ಫ್ಯೂಚರ್ ಪ್ರಾಬ್ಲಮ್ ಬಂದ್ರು ಕೂಡ ಅವ್ರೇ ನೋಡ್ಕೊಂತಾರೆ.
Okay.
So that's the only reason. ಇಲ್ಲ ಅಂತಂದ್ರೆ ಅದೇ usually that's the only reason people ತಗೊಳೋದು ಅವ್ರು ಒಳ್ಳೆ ಇದಕ್ಕೋಸ್ಕರ. ಇಲ್ಲ ಅಂತಂದ್ರೆ ಜನರಲಿ ಇವಾಗ ನಾರ್ಮಲ್ ಏನಂತಾರೆ, ಇವಾಗ ನಾನೇನೋ site ತಗೊಂಡೆ ಅನ್ಕೋ, ಎಲ್ಲೋ ಒಂದ್ ಕಡೆ ಏರಿಯಾಗ ಹೋಗ್ತೀರಿ, site ತೊಗೊಳಕ್ ಹೋಗ್ತೀರಿ, ಅಲ್ಲಿ ಆ ಪೇಪರ್ಸ್ನ ತಗೊಂಡು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿ ತುಂಬಾ ಕಷ್ಟ ಇದೆ.
ಡಾಕ್ಯುಮೆಂಟ್ಸ್ ಮಾಡಿ ಅಪ್ಪ.
I know like ಅಲ್ಲಿಗೂ ಇಲ್ಲಿಗೂ ಒಂದು 5 ಲ್ಯಾಕ್ಸ್ ರುಪೀಸ್ ಜಾಸ್ತಿ ಇರ್ಬೋದೇನೋ, ಬಟ್ I mean ನನ್ನ ಫ್ರೆಂಡ್ಸ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಪಾಪ ತಗೊಂಡ್ಬಿಟ್ಟಿದ್ದಾರೆ.
ಹೌದು.
ಮತ್ತೆ ಯಾರೋ ಬಂದಲ್ಲಿ ನಂದು ಅಂತ ಅನ್ನೋದು ಇದು ತುಂಬಾ ಈಸಿ ಆಗಿದೆ. ಅದಕ್ಕೆ ನಾನು ಯೂಶಲಿ ಅಷ್ಟೊಂದು ಈಸಿಯಾಗಿ ಬೇರೆ ಕಡೆ ನೋಡಕ್ ಹೋಗಲ್ಲ. ಸೊ ಅದೇ ಇವಾಗ ಸತ್ವ ಅಂತ ಗೊತ್ತಾಗಿದ ತಕ್ಷಣ ಆಬ್ವಿಯಸ್ಲಿ ಬಿಲ್ಡರ್ ಚೆನ್ನಾಗಿದ್ದಾರೆ ಹಂಗೆ ಅಂತ ನೋಡಿದ್ದು. ಅಲ್ಲಿ ಹೋದಾಗ ಲೇಔಟ್ ತುಂಬಾ ಚೆನ್ನಾಗಿದೆ ಪರ್ಸ್ನಲಿ ಎಲ್ಲ. I know ಅವಾಗಿನ ಒಂಥರ ಡೆವಲಪ್ಮೆಂಟ್ ಫೇಸಲ್ಲಿ ಇತ್ತು, ತುಂಬ ತುಂಬ ಕೆಲಸಗಳಿತ್ತು.
ಅಲ್ಲಿ ಎಷ್ಟು ವರ್ಷ? ಆಲ್ಮೋಸ್ಟ್ 2 ವರ್ಷ ಆಯ್ತಲ್ವಾ?
ಹಾಂ, ಆಲ್ಮೋಸ್ಟ್ ನಾವು ಬುಕ್ ಮಾಡಿದ್ದು ಡಿಸೆಂಬರ್ ನಮ್ಮದು 2023, 2023ಯಲ್ಲಿ.
ಡಿಸೆಂಬರ್ 2023. ಹೌದು.
ಅಲ್ಲೋಗಿ ಇನಿಷಿಯಲ್ ಡೌನ್ ಪೇಮೆಂಟ್ ಕೊಟ್ಟು ಬುಕ್ ಮಾಡಿದ್ರಿ. ಆಮೇಲೆ ಲಕ್ ಒಂದೇನಂತಂದ್ರೆ, ಸಿನ್ಸ್ ಅದು ದಿನ ಡೆವಲಪ್ಮೆಂಟ್ ಫೇಸಲ್ಲಿ ಇತ್ತಲ್ವಾ, ಅವ್ರು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಕ್ಕೆ ಕೇಳಿದ್ರು ದುಡ್ಡನ್ನ. ನಂಗೆ ಒಂದೇ ಸತಿ ಬಂದ್ಬಿಟ್ಟು ಇವಾಗ ಈ 20 ಲ್ಯಾಕ್ಸ್ ಇವತ್ತೇ ಕೊಡಿ ಅಂತ ಕೇಳಿಲ್ಲ ಅವರು, ಇನ್ಸ್ಟಾಲ್ಮೆಂಟಲ್ಲಿ. ಸೊ ಇವಾಗ ಅಲ್ಲಿ ಹೋದ್ರಿ, ಫಸ್ಟ್ 30-40 ತಗೋಣ ಅಂತ ನೋಡಿದ್ರಿ. ಬಟ್ 30-40 ಆ ಪಾಯಿಂಟ್ ಇನ್ ಟೈಮ್ ನಮ್ಮ ಬಜೆಟ್ ಸ್ವಲ್ಪ ಜಾಸ್ತಿ ಹೋಗ್ಬಿಟ್ಟಿತ್ತಲ್ಲ, ಅಷ್ಟೊಂದು ಇರಲಿಲ್ಲ ದುಡ್ಡು ನಮ್ಮ ಹತ್ರ.
ಹೌದು.
ಅದಕ್ಕೆ ಸರಿ 20-30 ತಗೋಣ. ಹಾಗೆ this is personally, this investment purpose. I mean <laughs> ನಿಜವಾಗ್ಲೂ ಹೋಗಿ ನಿಜವಾಗ್ಲೂ ಇಲ್ಲ, ಆ ಥರ ಏನೂ ಇಲ್ಲ, ಪ್ರಾಪರ್ ನನಗೆ ಬೇರೆ ಐಡಿಯಾಸ್ ಇದೆ.
ನಾವು ಸೆಟ್ಲ್ ಆಗೋದು, ಮನೆ ಮಾಡೋದು ಅದರ ಏನೂ ಇಲ್ಲ, ಬರೀ ಮಾತ್ರ.
ಸೊ ಮುಂದಕ್ಕೆ ಏನಾದ್ರು ಅದು ಮಾಡಬೇಕಾದ್ರೆ, ಇದು
ಫ್ಯೂಚರ್.
ಮುಂದೆ ಏನಾದ್ರು ಮಾಡ್ಬೇಕಂದ್ರೆ ಅದು ಹೆಲ್ಪ್ ಆಗುತ್ತೆ ಅಂತ. So initially when I went ಅಲ್ಲ, ಇನ್ನೂ ಕಡಿಮೆ ಆಯಿತು ಮುಂಚೆ. ಬಟ್ ನಾವು ಹೋದಾಗ 2,500 ಸ್ಕ್ವೇರ್ ಫೀಟ್ ಇತ್ತು.
ಓಕೆ.
ಬಟ್ ಇವಾಗ I think it's come down to 3700 ಆ ಥರ ಏನೋ ಆಗಿದೆ in span of 2 years ಅಲ್ಲ. ಸ್ವಲ್ಪ 700 ಆಗಿದೆ. 2500ಲ್ಲಿ ತೊಗೊಂಡಿದ್ದು 30 30 20 30 site.
20 30.
And usually again ಈ ಬಿಲ್ಡರ್ಸಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ, ತುಂಬ ಒಳ್ಳೆ ಬಿಲ್ಡರ್ಸ್ ಅಲ್ಲ, ಈ ಡೆವಲಪ್ಮೆಂಟ್ ಚಾರ್ಜು ಎಲ್ಲ ಒಂದು ಲೈಫ್ ಟೈಮ್ ಚಾರ್ಜ್ ಅಂತ ತೊಗೊತಾರೆ. ಇದು ಡೆವಲಪ್ಮೆಂಟು ಮತ್ತು swimming pool, ಅದು ಇದು ಅಂತ ಒಂಥರ ಜಿಮ್ ಎಲ್ಲ ಇದೆ, ಒಂಥರ ಲೈಫ್ ಟೈಮ್ ಪೇ ಥರ ಇದೆಲ್ಲ.
Swimming pool, gym, ಅದು ಇದು ಎಕ್ಸ್ಟ್ರಾ ಏನೇನು ಇರುತ್ತಲ್ಲ.
ಅದು ಒಂದು 4.5 ಲ್ಯಾಕ್ಸ್ ಆಯಿತು. ಸೊ ಟೋಟಲ್ ಎಲ್ಲ ಸೇರಿ ಇನ್ಕ್ಲೂಡ್ ರಿಜಿಸ್ಟ್ರೇಷನ್ ಅಂತ ಅಂದ್ಕೊಂಡ್ರೆ it cost me 20 lakhs.
20 lakhs.
20 lakhs, 20.6 something ಇದೆ.
So ನಮ್ಮ ರಿಜಿಸ್ಟ್ರೇಷನ್, ಓಕೆ, ಸೊ ನಮ್ಮ ರಿಜಿಸ್ಟ್ರೇಷನ್ ಮತ್ತೆ ಎಕ್ಸ್ಟ್ರಾ ಏನು ಜಿಮ್ಮು, ಸ್ವಿಮ್ಮಿಂಗ್ ಪೂಲು, ಅದು ಮತ್ತೆ ಏನಾದರೂ ಮೇಂಟೆನೆನ್ಸ್ ಎಲ್ಲ ಇದ್ರಲ್ಲ, ಎಲ್ಲ ಸೇರಿ ನಮಗೆ ಆಗಿದ್ದು 20.6 ಲ್ಯಾಕ್ಸ್. ಅಂದ್ರೆ 20,60,000ನಾ?
ಹ್ಞೂ.
20,60,000 ರೂಪಾಯಿ ನಮ್ಮ ಸೈಟ್ ಆಗಿದ್ದು.
ಇವಾಗ ಇದನ್ನ ತಗೊಂಡು, ಅಗೇನ್ ಇದನ್ನ ತಗೊಂಡ್ರೆ like every couple of months ಎಲ್ಲ ಇನ್ಸ್ಟಾಲ್ಮೆಂಟ್ ಅದು ಇದೆಲ್ಲ ಸ್ಟಾರ್ಟ್ ಆಯಿತು. ಪೇ ಅಂದರೆ ಏನಂದರೆ
ಸೊ ನೀವು ದುಡ್ಡಿ, ನಂಗೆ ಗೊತ್ತಿರೋ ಪ್ರಕಾರ ನಾವು ಈ ತರ ಇದು ಲೋನಲ್ಲಿ ತಗೊಂಡಿದ್ದು ಹಂಗೆ ಹಿಂಗೆ ಏನೂ ಇಲ್ಲ.
ಇಲ್ಲ ಇಲ್ಲ, ಲೋನ್ ತಗೊಂಡಿಲ್ಲ. ಲೋನ್ ಇದೆ, ಲೋನ್ ಆಪ್ಷನ್ ಇದೆ, ಬಟ್ ಲೋನ್ ತಗೊಂಡಿಲ್ಲ.
ಸೊ ಹಾ, ಬಟ್ ನಾವು ಲೋನಲ್ಲಿ ತಗೊಂಡಿಲ್ಲ. ಇದ್ರಲ್ಲಿ ಬೆಸ್ಟ್ ಆಪ್ಷನ್ ಅಂತ ಅಂದ್ರೆ ಗೈಸ್, ನಮ್ಗೆ ಇಷ್ಟಿಷ್ಟು ಮಂತ್ಸ್ ಅಲ್ಲಿ ಇಷ್ಟಿಷ್ಟು ಕಟ್ಟಬೇಕು ಅಂತ ಇತ್ತು. ಈ ತರ ಕಂತಿನ ತರ ಕಟ್ಟಬೇಕು ಅನ್ನೋದಿತ್ತು.
ಆದರೆ ಒನ್ಸ್ ಇವಾಗ ಏನಂತಂದ್ರೆ ಇದು ಡೆವಲಪ್ ಆಗ್ಬಿಟ್ಟಿದೆ ಇವಾಗ.
ಹಾ, ಇವಾಗ ಡೆವಲಪ್ ಆಗಿದೆ.
ಇವಾಗ ಹೋಗ್ಬಿಟ್ಟು ನೀವು ತಗೊಬೇಕು ಅಂತಂದ್ರೆ they'll ask to pay the complete thing. Either go with loan, loan ತಗೊಳ್ಳಿ ಅಥವಾ ಪೂರ್ತಿ ಇವಾಗ ಪೇ ಮಾಡಿ.
ಹಾ, ಸೊ ಇವಾಗ ಆಪ್ಷನ್ ಕೊಡಲ್ಲ.
ಆಪ್ಷನ್ ಅಂದರೆ ಇದು ಸತ್ವಾದ ಫೇಸ್ 2 ಸ್ಟಾರ್ಟ್ ಆಗಿದೆ.
ಹಾ ಹಾ
ಆ್ಯಂಡ್ ಮೋರ್ ಓವರ್ ಇದೆಲ್ಲ ಗೊತ್ತ ಬಮ್ಮ, ಹತ್ತಿ ಹತ್ತಿ ಮಾಡಿ, ಹತ್ತಿ ಮಾಡಿ, ಹತ್ತಿ ಹತ್ತಿ ಹತ್ತಿ. ಆ್ಯಕ್ಚುಲಿ ಇದೆಲ್ಲಿ ಬರೋದು ಅಂತಂದರೆ ನಮ್ಮ ಮೈಸೂರು ಹೈವೇ ಇದೆಯಲ್ಲ, ಮಂಡ್ಯ ನಾವು ಎಂಟ್ರಿ ಕೊಡ್ಬೇಕಾದ್ರೆ, ಮೈಸೂರು ಹೈವೇ ಎಂಟ್ರಿ ಕೊಡಬೇಕಾದ್ರೆ ಅಲ್ಲೇ ರೈಟ್ ಸೈಡಲ್ಲಿ ಬರುತ್ತೆ.
ಬಾ ಬಾ ಬಾ. ನಮ್ಮ ಸೈಟ್ ಬರೋದು ಮೈಸೂರು ಹೈವೇ ಹತ್ರನೇ. ತುಂಬಾನೇ ಕಮರ್ಷಿಯಲ್ ತರಾನು ಅನ್ಬೋದಲ್ವಾ ಪ್ಲೇಸು?
ಕಮರ್ಷಿಯಲ್ ಅನ್ನೋದು, I mean obviously commercial layout ಚೆನ್ನಾಗಿದೆ.
Layout ಚೆನ್ನಾಗಿದೆ.
May be in the future ಅಲ್ಲ, ಆಲ್ರೆಡಿ ನಿಜ ಹೇಳ್ಬೇಕಂದ್ರೆ ಇವಾಗ ರೀಸೆಂಟಾಗಿ ಕೇಳ್ಪಟ್ಟೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತದೆ ಒಂದು 2-3 ಮನೆ ಅಂತ.
ಹೌದು ಹೌದು,
ನಿಜ ಹೇಳ್ಬೇಕಂದ್ರೆ if everything goes well ಅದೊಂಥರ ಪ್ರಾಪರ್ ಈ ಯೂಶಲಿ BDA sites ಅಂತಾರಲ್ಲ, ಆ ಥರ ಒಂದು ಒಳ್ಳೆ ಲೇಔಟ್ ಆಗುತ್ತೆ ಅಂತ ಅಷ್ಟೇ.
ಆ ಥರ ಇರುತ್ತೆ. ಸೊ ಎಸ್, ಸೊ ಗೈಸ್, ಇದು ಬಂದು ಆಮೇಲೆ dimension, ಹಾ, price
Again dimension 20 30 per square feet 2500. I mean overall it come down to 26, sorry, 20,60,000. ಅದೇ ನಾನು ಇವಾಗ ಮಾರಕ್ಕೆ ಹೋದರೆ ನಂಗೊಂದು 6 ಲ್ಯಾಕ್ ರುಪೀಸ್ ಎಕ್ಸ್ಟ್ರಾ ಸಿಗುತ್ತೆ, ಆ ಥರ 6 ಲಕ್ಷ ಪ್ರಾಫಿಟ್ ಆ ಥರ.
ಒಂದು 6 ಲಕ್ಷ ಪ್ರಾಫಿಟು.
ಆಮೇಲೆ ಒಂದೇನಂತಂದರೆ ಅವರು ಈ ಥರ ಮಾಡೋಕ್ಕೆ ಹೋಗಿಲ್ಲ, ಲೈಕ್ ಇವಾಗೆ ಪೇ ಮಾಡಿ ಅವಾಗೆ ಪೇ ಮಾಡಿ, ಲೈಕ್ ಆನ್ ಸ್ಪಾಟ್.
ಸೊ ನಮಗಿದು ಬೆಸ್ಟ್ ಆಪ್ಷನ್ ಇತ್ತು ಗೈಸ್.
ಬೆಸ್ಟ್.
ಅಂಡ್ ಏನ್ ಗೊತ್ತಾ,
ಯಾಕಂದ್ರೆ ನಮ್ಮ ಹತ್ರ ಇನಿಷಿಯಲಿ ಇವಾಗ ಸಡನ್ ಬಂದು 20 ಲ್ಯಾಕ್ಸ್ ಕೊಡುವಂತ ಎಂಥವ್ರು ಕಷ್ಟ ಆಗುತ್ತೆ.
ಆಬ್ವಿಯಸ್ಲಿ ಇರಲಿಲ್ಲ. ಹೌದು.
ಸೊ ಅದಕ್ಕೆ ಈ ತರ ಯೋಚನೆ ಮಾಡಿ ತಗೊಂಡಿದ್ದೆ ಅಷ್ಟೇ.
ಅಂಡ್ ಬೆಸ್ಟ್ ಏನ್ ಗೊತ್ತಾ ಅಂತಂದ್ರೆ, ಓಕೆ, ಮಂತ್ಲಿ ವೈಸ್ EMI ತನೂ ಕಟ್ಟಂಗಿಲ್ಲ. 3 ಮಂತ್ಸ್ಗೆ, 4 ಮಂತ್ಸ್ಗೆ ಈ ತರ 3 lakhs, 4 lakhs, 6 lakhs ಈ ತರ ನಾವು ಕಟ್ಟಬೇಕಿತ್ತು.
3 months 4 months ಆ ಥರ. ಹ್ಮ್ ಹ್ಮ್
ಸೊ ನಮ್ಗೆ ತುಂಬಾ ಈಸಿ ಈಸಿ ಆಯ್ತು. ಅರುಣ್ ಅವರ ಸ್ಯಾಲ್ರಿ ಆಗಲಿ ಅಥವಾ ನಮ್ದೇನಾದ್ರು ಸೇವಿಂಗ್ಸ್ ಇದ್ರೆ ಅದನ್ನ ಕೂಡಿಕಿ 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 3-3 ತಿಂಗಳಿಗೆ, 4-4 ತಿಂಗಳಿಗೆ ನಾವು ಈ ತರ ಕಟ್ಕೊಂಡ್ ಬಂದು, ಸೊ ಇವಾಗ ಕಂಪ್ಲೀಟ್ ಆಗಿ ನಮ್ದೆಲ್ಲ ಫುಲ್ ಪೇಮೆಂಟ್ ಎಲ್ಲ ಆಗಿದೆ.
ಹ್ಮ್ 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 ಆಮೇಲೆ ಅದು ಬರೋದು ಪಂಚಾಯತ್ ಖಾತೆ.
ಸೊ ಏನು ಪೆಂಡಿಂಗ್ ಇಲ್ಲ, ಎಲ್ಲಾನು ಕ್ಲಿಯರ್ ಆಗಿದೆ ಪೇಮೆಂಟ್ ಅಂತ.
ಆಕ್ಚುಲಿ ಅದು ಬರೋದು ಪಂಚಾಯತ್. ಅಂಡ್ ಮೋರ್ ಓವರ್ ಖಾತಾ ಟ್ರಾನ್ಸ್ಫರ್ ಗಿನ್ಸ್ಫರ್ ಎಲ್ಲ ಅವರೇ ಲೈಕ್ ಸತ್ವಾದ್ರೆ ನೋಡ್ಕೊಂತಾರೆ, ಅದ್ರ ಬಗ್ಗೆ ಟೆನ್ಷನ್ ಇಲ್ಲ.
ಪಂಚಾಯತ್ ಖಾತಾ.
ಸೊ ಏನಾದ್ರು ಬೇಕಂದ್ರೂ ಕೂಡ ಅವರೇ ನೋಡ್ಕೊಂತಾರೆ. ಅಗೇನ್ the only reason ಅಲ್ಲ, the only reason ನಾವು ಇದಕ್ಕೆ ಹೋಗೋದು, ಲೈಕ್ ಇದು ಒಳ್ಳೊಳ್ಳೆ ಬಿಲ್ಡರ್ಸ್ ಹೋಗೋದು ಅಂತಂದ್ರೆ ಎಲ್ಲ ಅವ್ರು ನೋಡ್ಕೊಂತಾರೆ.
ಹೌದು.
ಇಲ್ಲಾಂದ್ರೆ ನಾವು ಅಲ್ಲಿ ಓಡಾಡಿ ಇಲ್ಲಿ ಓಡಾಡಿ, ಅವ್ರನ್ನ ಕರ್ಕೊಂಬ ಇವ್ರನ್ನ ಕರ್ಕೊಂಬ, ಅದು ಸರಿ ಇಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆಕ್ಟ್ ಆಗಿದೆಯಾ, ಏನ್ ಕತೆ, ಆ ಥರ. And one good thing is at least ನಾವು ರಿಜಿಸ್ಟ್ರೇಷನ್ ಹೋಗಿದ್ರಲ್ಲ, 20 ಜನ ಬಂದಿದ್ರು.
ಹೌದು.
20 ಜನದಲ್ಲಿ ಒಂದು 20, sorry, 15 to 16 people ಎಲ್ಲ ಬೆಂಗಳೂರವರೇ.
ಹೌದಾ?
ಎಲ್ಲ ಬೆಂಗಳೂರವರೇ. ಅಲ್ಲಿ ಹೋಗಿ ಮಾತಾಡೋದು ಎಲ್ಲಂದ್ರೆ ಬೆಂಗಳೂರೆಲ್ಲ ಎಲ್ಲ ಸುತ್ತಮುತ್ತ, ನಮ್ಮ ಸುತ್ತಮುತ್ತ ಇರೋರೆ. ಸೊ ಅವ್ರು ಅಲ್ಲಿ ಇನ್ವೆಸ್ಟ್ ಮಾಡ್ತಾವ್ರೆ ಅಂತಂದ್ರೆ ಆಬ್ವಿಯಸ್ ಎಲ್ಲ ಹೆಸರು ಮೇಲೆ ಟ್ರಸ್ಟ್ ಮಾಡಿ ಮಾಡಿರೋದು.
ಕರೆಕ್ಟ್.
ನನ್ನ ಒಪಿನಿಯನ್, ಯಾರೋ ಇನ್ವೆಸ್ಟ್ಮೆಂಟ್ ಅಂತ ನೋಡ್ತಾರೆ ತಗೊಳ್ಳಿ ಬೆಂಗಳೂರಿಂದ. ಇಲ್ಲ ಮಂಡ್ಯದವ್ರು ಇರ್ಬೇಕು ಅಂತಂದ್ರೆ ಕೂಡ, ಆಮೇಲೆ ಆಬ್ವಿಯಸ್ ಮಂಡ್ಯದವ್ರು ಗೊತ್ತಿರುತ್ತೆ.
ಅಲ್ಲೇ ತಗೋಬೇಕು ಅಂತಲ್ಲ, ಬಟ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಅಂತ ಅಂದ್ರೆ ನೀವು ತುಂಬಾನೇ ಫುಲ್ ಇದಾಗ್ಬೇಕು. ಏನಂದ್ರೆ ಫುಲ್ ಡೆವಲಪ್ ಆಗಿರ್ಬೇಕು, ಕಮರ್ಷಿಯಲ್ ಇರ್ಬೇಕು, ಅದಿರ್ಬೇಕು, ಆತರ ಯೋಚನೆ ಮಾಡಕ್ ಹೋಗ್ಬೇಡಿ.
ಯಾವಾಗ ಅಷ್ಟೇ ಎರಡು ತರ, ಯಾವಾಗ ಎರಡು ತರ ಯೋಚನೆ ಮಾಡಬೇಕು. ಸೊ ಇವಾಗ ನಾನು ಲಕ್ಷ್ಮಿ, ಇವಾಗ ಮಗು, ಈ ಥರ ಏನಾದರೂ ಆಮೇಲೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರಲ್ಲ, ಡೆಫಿನೆಟ್ಲಿ ಅದು ರೆಸಿಡೆನ್ಷಿಯಲ್ ಏರಿಯಾ ನೋಡ್ತೀರಿ.
ಹೌದು
because ಆ way of living, I mean gradually ನಮ್ದು ಮುಂದೆ ಇವಾಗ ನಾವೊಂದು ಇದೆಲ್ಲ ಬೆಳ್ಕೊಂಬಂದ್ರಿ, ಇವಾಗ ನಮ್ಮ ಮಕ್ಕಳು ಒಂದ್ ರೀತಿ ಬೆಳೆಸ್ಬೇಕು ಅಂತ ಆಸೆ ಇರುತ್ತಲ್ಲ. ಸೊ ಅದು ಬೆಳಿಬೇಕಂದ್ರೆ ಒಳ್ಳೆ ರೆಸಿಡೆನ್ಷಿಯಲ್ ಏರಿಯಾ ಹಂಗೆ ನೋಡಬೇಕು. ಇಲ್ಲ ಇನ್ವೆಸ್ಟ್ಮೆಂಟ್ ಪರ್ಪಸ್ ಅಂತಂದ್ರೆ ಇವಾಗ ಎಲ್ಲಿ ಡೆವಲಪ್ ಆಗ್ತಾ ಇರುತ್ತಲ್ಲ ಅಲ್ಲಿ ಇನ್ವೆಸ್ಟ್ ಮಾಡಬೇಕು.
ಹೌದು, ಆ ಕಡೆ.
Because eventually ನಂಗೆ ಗೊತ್ತು, ಇವತ್ತು ದುಡ್ಡು ಹಾಕಿದ್ರೆ ನಾಳೆ 1 ಕೋಟಿ ಆಗೋದು ಸುಳ್ಳದು. But in span of 5 years ನೀವು ಅದೆಲ್ಲ ನೀವು ಸ್ವಲ್ಪ ಸೆಟಲ್ ಡೌನ್ ಆಗೋಷ್ಟೊತ್ತಿಗೆ ಅದು ಒಂಥರ ಡೆವಲಪ್ ಆಗಿರುತ್ತೆ, ಇನ್ಕಮ್ ಬರುತ್ತೆ ಅಲ್ಲಿಂದ.
ಹೌದು,
ಅಂದರೆ ಮುಂದಕ್ಕೆ ಮಾರಿದ್ರೆ ಕೂಡ ಅಲ್ಲಿಂದ ಡಬಲ್ ಆಗೋ ಚಾನ್ಸ್ ಇರುತ್ತೆ ಆ ಥರ. ಸೊ ಮಾಡಿ, ಏನಂತಂದ್ರೆ ಈ ಥರ ಹುಡುಕ್ಬಿಟ್ಟು ಮಾಡಿ ಅಂತಂತೀನಪ್ಪ.
ಹುಡುಕ್ಬಿಟ್ ಮಾಡಿ. ಮತ್ತೆ ಹೇಳ್ತಾ ಇದು ಕೊಲಾಬ್ರೇಷನ್ ಅಲ್ಲ, ನೀವು ಸತ್ವಾಲೆ ತಗೋಬೇಕು ಅನ್ನೋದೇನೂ ಇಲ್ಲ.
ಎಲ್ಲಿ ಬೇಕಾದ್ರೂ ತಗೊಳ್ಳಿ, ಬಟ್ ಇನ್ವೆಸ್ಟ್ಮೆಂಟ್ ಏನಾದ್ರು ಮಾಡಿ.
ಎಲ್ಲಿ ಬೇಕಾದ್ರೂ ತಗೊಳ್ಳಿ, ಬಟ್ ಇನ್ವೆಸ್ಟ್ಮೆಂಟ್ ಮಾಡಿ. Because ಇವಾಗಿನ ಟೈಮಲ್ಲಿ ನಮ್ಮ ಬೆಂಗಳೂರಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಕೋಟಿ, ಲೈಕ್ ಲಿಟರಲಿ ಬೆಂಗಳೂರಲ್ಲಿ ನಾವು ಸೈಟ್ ನೋಡ್ಬೇಕು ಅಂತ ಅಂದ್ರೂ ತುಂಬಾ ಜಾಸ್ತಿ ರೇಟ್ ಎಲ್ಲ.
ಕೋಟಿಗೂ ಇಲ್ಲ, ಜಾಸ್ತಿನ.
ಲೈಕ್ ಒಳ್ಳೆ ಏರಿಯಾ, ಫುಲ್ ಚೆನ್ನಾಗಿ ರೆಸಿಡೆನ್ಷಿಯಲ್ ಆಗಿರ್ಬೇಕು, ಡೆವಲಪ್ ಆಗಿರ್ಬೇಕು ಅನ್ನೋದ್ರ ಕಡೆ ಹೋದ್ರಲ್ಲ ತುಂಬಾ ಕೋಟಿ ಕೋಟಿ ಕೊಡಬೇಕು.
ಹೌದು.
ಸೊ ಪರ್ಸನಲಿ ಅಷ್ಟಕ್ಕೆ ನಾವಿನ್ನೂ ಲೈಕ್ ಇದಾಗಿಲ್ಲ. ಬಟ್ ಹೌದು, ಅಷ್ಟ್ರ ಮಟ್ಟಕ್ಕೆ ಹೋಗ್ಬೇಕು ಅಂದ್ರೆ ನಾವು ಫಸ್ಟ್ ಸ್ಮಾಲ್ ಸ್ಮಾಲ್ ಹೆಜ್ಜೆಗಳನ್ನ ಹಾಕಿ ಬರ್ಬೇಕಲ್ವಾ? ಸೊ ನಾವು ಆಸ್ ಅ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದೀವಿ. ಮುಂದಕ್ಕೆ ನಾವು ಪ್ರಾಪರ್ಟಿ ತಗೋಬೇಕು ಅಥವಾ ಏನಾದ್ರು ಮನೆ ಮಾಡ್ಬೇಕು ಅಂತಂದ್ರೆ ಈ ಒಂದು ಪ್ರಾಪರ್ಟಿನ ಮಾರಿದ್ರೆ ಆಯ್ತು. ಇವಾಗ ನಾವು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ಗೆ ಏನಮ್ಮ ನಾವು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಗೆ ನಾವು ಡೆವಲಪ್ ಆಗಿರೋ ಪ್ರಾಪರ್ಟಿ ತಗೊಳಕ್ ಹೋದ್ರೆ ಅಲ್ಲೇ ನೀವು ಕೋಟಿ ಆಗ್ಬಿಟ್ರೆ ಮತ್ತೆ ಅದು ಇನ್ನು ಕೋಟೆ ಯಾವಾಗ ಬೆಳೆಯುತ್ತೆ?
ಕರೆಕ್ಟ್. ಇವಾಗ ಫಾರ್ ಎಕ್ಸಾಂಪಲ್ ಇದೆ ನಮ್ಮ ದಮ್ಲೂರೇ ತಗೊಳ್ಳಿ.
ಅದೇ ಡೆಡ್ ಅಮೌಂಟ್ ಅನ್ಸುತ್ತೆ ಅಲ್ವಾ?
ನಮ್ಮ ದಮ್ಲೂರಲ್ಲಿ ಹೆಂಗಂತಂದ್ರೆ ಒಂದು ಲಿಮಿಟ್ ರೀಚ್ ಆಗ್ಬಿಟ್ಟಿದೆ.
ಹಾ,
ಕೋರಮಂಗಲ ಬೆಂಗಳೂರು ಅಷ್ಟೇ, ದಮ್ಲೂರು ಅಷ್ಟೇ. ನೀವು ಇಲ್ಲಿ ತಗೊಂಡ್ರೆ ಅಲ್ಲ, ಇನ್ನು 10 ವರ್ಷ ಹೋದ್ರೆ ಇದೇ ರೇಟ್ ಇರುತ್ತೆ, ಯಾವತ್ತೂ ಇನ್ಕ್ರೀಸ್ ಆಗಲ್ಲ.
ಹೌದು,
Because ಅದು ಸ್ಯಾಚುರೇಷನ್ ಪಾಯಿಂಟ್ ಅಂತಾರೆ, ಅದು ಬಂದ್ಬಿಟ್ಟಿದೆ. ಅದೇ ನೀವು ಬೇರೆ ಕಡೆ ಲೈಕ್ ಹೆಂಗಂತಾರೆ ಈಗ ಹೋಗೋಣ, ಲೈಕ್ ಏನಂತಾರೆ ಬನ್ನೇರುಘಟ್ಟ ರೋಡು, ಜಿಗಣಿ, ಈ ಕಡೆ KR Puram ಆದ್ಮೇಲೆ ದಾಟದ್ಮೇಲೆ ಇಲ್ಲೆಲ್ಲ ಹೋದ್ರಲ್ಲ, ಇವೆಂಚುಲಿ ಅದು ನೀವು 5,000 ರೂಪಾಯಿ ಹಾಕಿದ್ರೆ 10,000 ರೂಪಾಯಿ ಆಗುತ್ತೆ ಅಷ್ಟೇ.
ಆತರ. ಸೊ ಎಸ್ ಗೈಸ್, ಇದು ಬಂದು ತುಂಬಾ ಜನ ಕೇಳ್ತಾ ಇದ್ರಿ, ಲಕ್ಷ್ಮಿ ಅವರೇ ಸೈಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ, ಸೈಟ್ ಹೇಗ್ ತಗೊಂಡ್ರಿ, ಎಲ್ಲಿ ತಗೊಂಡ್ರಿ, ಪ್ರೈಸ್ ಏನು ಅಂತ. ಸೊ ಇದೇನೆ.
ಹೇಗೆ ತಗೊಂಡ್ರಿ ಅಂತಂದ್ರೆ ಇದೆ ಅಗೇನ್ ರಿಜಿಸ್ಟ್ರೇಷನ್ ಆ ಡಾಕ್ಯುಮೆಂಟ್ ಇಂದ ಹಿಡಿದು ಎಲ್ಲ ಅವ್ರು ನೋಡ್ಕೊಂಡಿರೋದು. ಟು ಟೆಲ್ the truth, ನಾನು ಸುಮ್ಮನೆ ಹೋಗಿ ಸೈನ್ ಹಾಕ್ಬಿಟ್ಟು ಡಾಕ್ಯುಮೆಂಟ್ ಇಸ್ಕೊಂಡ್ ಅದು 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 ಕಾಮನ್ ಇದು.
ಬಟ್ ನಾವು ಕೂಡ ಬ್ಯಾಕ್ ಎಂಡ್ ವೆರಿಫೈ ಮಾಡಿದ್ವಿ
ಅವ್ರು
ಆಸ್ ಅ ಪ್ರೊಸೀಜರ್ ಇದೆ ಅಂತ.
ಇನಿಷಿಯಲ್ನೇ ಕೊಟ್ಬಿಡ್ತಾರೆ ನಿಮಗೆ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡಿ ಅಂತ. ಸೊ ಅದು ವೆರಿಫೈ ಮಾಡಿ ಇಷ್ಟಾದ್ರೆ ಅದು ಸತ್ವ ಅಂತಲ್ಲ, ಎಲ್ಲೇ ಹೋದ್ರು ಅಷ್ಟೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂದ್ರೆ ಮಾಡಿಸೇ ಮಾಡಿಸಿ, because too risky.
ಹೌದು. So guys, ಇದು ಬಂದು small information. I really hope ನಿಮ್ಗೆ ಹೆಲ್ಪ್ ಆಗಿರುತ್ತೆ ಅಂತ. ಅಂಡ್ ಇನ್ನೊಬ್ರು ಏನೋ ಕಾಮೆಂಟ್ ಮಾಡಿದ್ದಾರೆ, ಆ ಕಾಮೆಂಟ್ ನಾನು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಓಕೆ ಗೈಸ್, ಸೊ ಲಾಸ್ಟ್ ಅಲ್ಲಿ ಒಂದು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಸೊ ಹೇಳಕ್ ಇಷ್ಟಪಡ್ತಾ ಇಲ್ಲ, it's very ಕೆಟ್ಟ ಮಾತದು, ಬಟ್ ಸ್ಟಿಲ್ ಇಲ್ಲಿ ನಾನು ಹಾಕಿದೀನಿ ನೋಡಿ.
ಹ್ಮ್ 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 ಹ್ಮ್
ಕಾಮೆಂಟ್ ಏನಂತ ಬಂದಿದೆ ಅಂತಂದ್ರೆ, ರಶ್ಮಿ ಪಾಟೀಲ್ ಅವರು, ಮಿಸ್ಸಸ್ ರಶ್ಮಿ ಪಾಟೀಲ್ ಅವರು, ಅವರೇ ಕಾಮೆಂಟ್ ಮಾಡಿದಾರ ಅಥವಾ ಫೋನ್ ಯೂಸ್ ಮಾಡ್ಕೊಂಡು ಇನ್ನೊಬ್ರು ಕಾಮೆಂಟ್ ಮಾಡಿದಾರ ನಂಗಂತೂ ಗೊತ್ತಿಲ್ಲ, ಬಟ್ ಅವರಿಂದಾನೇ ಕಾಮೆಂಟ್ ಬಂದಿರೋದು.
ಹ್ಮ್ ಹ್ಮ್
ಸೊ ಏನಪ್ಪಾ ಅಂದ್ರೆ, ನೋಡಿದ್ರೆ ಗೊತ್ತಾಗುತ್ತೆ ಬಿಕಾರಿ ನನ್ ಮಗ ಅಂತ, ಎಲ್ಲ YouTube ದುಡ್ಡೆ, ಗೆಟ್ ಲಾಸ್ಟ್ ಅಂತ ಹೇಳಿದ್ದಾರೆ.
ಹ್ಮ್.
ನಿಮ್ನ ನಾನು ಬೈಬೇಕಾ ಅಥವಾ ನಿಮ್ ಮೆಸೇಜ್ ನೋಡ್ಬಿಟ್ಟು ನಾನು ನಗ್ಬೇಕಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಇದೆ ಬಿಡು ಬಿಡು, ಇದು ಹೆಂಗ್ ಗೊತ್ತಾ, ಎಲ್ಲರೂ ಅವ್ರ ಕೆಪಾಸಿಟಿ ಆಯ್ತಾ, ಸಿನ್ಸ್ it's pretty simple, ಎಲ್ಲರೂ ಅವ್ರ ಕೆಪಾಸಿಟಿ ತಕ್ಕಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಿ ಅವ್ರ ಕೆಪಾಸಿಟಿ ಮೇ ಬಿ ಅವ್ರ
ಅವ್ರ ಕೆಪಾಸಿಟಿ ಈ ತರ ಮೆಸೇಜ್ ಮಾಡೋದು ಅಂತನಾ?
ಅಷ್ಟೇ ಅಷ್ಟೇ. ಅವ್ರ ಕೆಪಾಸಿಟಿ ಹೆಂಗಂದ್ರೆ ಬೇರೆಯವ್ರ ಬಗ್ಗೆ ಈ ಥರ ಮೆಸೇಜ್ ಮಾಡ್ಬಿಟ್ಟು ಅವ್ರು ಖುಷಿ ಪಡೋದು ಅಷ್ಟೇ. ಹಂಗೆ ಅನ್ಬಿಟ್ಟು ಸುಮ್ಮನೆ ಆಗ್ಬಿಡೋದು.
ಸೊ ನಿಮ್ಗೆ ಇದ್ರಲ್ಲಿ ಖುಷಿ ಸಿಕ್ಕಿದ್ರೆ ಇನ್ನೂ ಬೇಕಾದ್ರೆ ಕಾಮೆಂಟ್ ಮಾಡಿ, ನಿಮಗೆ ಖುಷಿ ಸಿಕ್ಕಿದ್ರೆ.
ಹಾಂ
ಏನೂ ಇಲ್ಲ, ಲಾಸ್ಟ್ ಬ್ಲಾಕ್ ಒಂದೇ ನಾನು ಮಾಡಕ್ಕಾಗೋದು.
ಹಾಂ ಅದೇ. ಹ್ಮ್
ನಂಗೆ ನಿಜವಾಗ್ಲೂ ಅವತ್ ಅನ್ಸುರಿ, ನನ್ಗೊಂಥರ ಮನ್ಸಿಗೆ ಬೇಜಾರಾಯ್ತು, ಥೂ ಇಂಥ ಜನನು ಇರ್ತಾರ ಈ ತರ ಕಾಮೆಂಟ್ ಮಾಡ್ತಾವ್ರೆ ಅಂತಾನು ಅನ್ಸ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇನ್ ಗೊತ್ತಾ, ನಂಗೆ ಇಮೋಷನ್ಸ್ ಹೇಳಕ್ಕೆ ಬರ್ತಾ ಇಲ್ಲ. ಆ ಕಾಮೆಂಟ್ ನ ಪಿನ್ ಮಾಡ್ಬೇಕಿತ್ತು ನಾನು, ಲೈಕ್ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ರಲ್ಲ ಚೆನ್ನಾಗ್ ಮೊಕ್ಕು ಕುಗಿಯೋರು ಅಂತವ್ರನ್ನೆಲ್ಲ, ಬಟ್ ಬೇಡ ಅಂತ ಅನ್ಕೊಂಡ್ ಸುಮ್ನ ಅದೇ.
ಹ್ಮ್ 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 ಹ್ಮ್
ಬಟ್ ಇವಾಗ ಹಾಕಿದೀನಿ ನೋಡಿ, ನಾನು ಯಾಕೆ ಈ ಟೈಮಲ್ಲಿ ಆ ಒಂದು ಮಾತು ಇವಾಗ ಇಂತಕ್ ಹಾಕಿದೀನಿ ಅಂತ ಅಂದ್ರೆ, ಸೊ ನೀವ್ ಯಾರನ್ನ ಆ ರೀತಿ ಮಾತಂದ್ರಲ್ಲ, ನಮ್ಮ ಈ ಮನೆ ಚಿಕ್ಕದಾಗೆ ಇರ್ಬೋದು, ಬಟ್ ಇವಾಗ ಈ ಮನೆ ಕೋಟಿಗೆ ಹೋಗುತ್ತೆ, ಸರಿನಾ?
ಹ್ಮ್
So don't say that. And ಅದಲ್ದೆ ನಮ್ಮ ಹತ್ರ ಇವಾಗ ಸೈಟ್ ಕೂಡ ಇದೆ. ಅಂಡ್ ನೀವ್ ಹೇಳ್ತೀರಾ ಜಂಬ ಕಚ್ಕೋತಾ ಇದ್ಯಾ ಹಾಗೆ ಹೀಗೆ ಅಂತ, ಹಂಗಂತಾನೆ ಅನ್ಕೊಳ್ಳಿ guys.
ಹ್ಮ್ ಹ್ಮ್ ಹ್ಮ್
I am proud of what my husband is doing, I am proud of what I am doing, hard work.
hmm hmm hmm
ಸೊ ಇದ್ರಲ್ಲಿ ಹೇಳ್ಕೊಳಕ್ ನಂಗೆ ಜಂಬ ಅಂತಾನೋ ಅಂತ ಅನ್ಕೊಳ್ಳಿ, ಏನಾದ್ರು ಅನ್ಕೊಳ್ಳಿ, ಬಟ್ ಖುಷಿಯಾಗಿದ್ದೀನಿ.
ಹ್ಮ್
ಸೊ ನಾನು, ನನ್ ಮಗ ಹಾಗೂ ನನ್ ಗಂಡ ನೋಡ್ಬೋದು, we are happy, ಸರಿನಾ?
ಹ್ಮ್
ಸೊ I really hope Rashmi ಅವರೇ, ರಶ್ಮಿ ಪಾಟೀಲ್ ಅವರೇ, ನೀವು ಕೂಡ ಖುಷಿಯಾಗಿರಿ, ಒಬ್ರಿಗೆ ಒಳ್ಳೇದ್ ಮೆಸೇಜ್ ಮಾಡಿ. ಸೊ ಇದನ್ನ ನೀವು ಬಿಕಾರಿ ಅಂತ ಕರೆದ್ರೆ ನಮ್ಗೆ ಹಿಂಗೆ ಇರಕ್ಕೇನೆ ಇಷ್ಟ, ಓಕೆನಾ? ಏನಾದ್ರು ಹೇಳ್ತೀರಾ ನೀವು?
ಏನು ಹೇಳದ್ನಲ್ಲ, ಅದೇ ಅವ್ರ ಕೆಪಾಸಿಟಿ ಮೇಲೆ ಡಿಪೆಂಡ್ ಅಷ್ಟೇ. ಸೊ ಇವಾಗ ನಾ ಹೇಳಿದ್ನಲ್ಲ, ಅವ್ರ ಕೆಪಾಸಿಟಿ, ಅವ್ರ ಮೆಸೇಜ್ ಹಾಕೋದು, ಅವ್ರು maybe they are pretty rich ಅನ್ಸುತ್ತೆ. ಸೊ ಪರವಾಗಿಲ್ಲ, ನಮ್ಮ ಪರವಾಗಿಲ್ಲ, it's fine.
They are rich by what? By money. They are rich by money.
ಹೇಳ್ತಾರೆ ಇರ್ಬೋದು, they are pretty rich ಅಂತ.
ಬಾಕಿ ನೇಚರು, ಕ್ಯಾರೆಕ್ಟರು, ಇಮೋಷನ್ಸು ಅದರಲ್ಲಿ.
ಸೊ ಗೈಸ್, ದಯವಿಟ್ಟು ನೀವು ಯಾರೂ ನೆಗೆಟಿವ್ ಕಾಮೆಂಟ್ಸ್ಗೆ ತಲೆ ಕೆಡಿಸ್ಕೊಬೇಡಿ ಅಂತ ಪ್ಲೀಸ್ ಈ ರೀತಿ ಮೆಸೇಜ್ ಮಾಡಬೇಡಿ. ನನಗೆ ಇದು ಬೇಜಾರಾಗುತ್ತೆ, because ಆ ನೆಗೆಟಿವ್ ಕಾಮೆಂಟ್ಸ್ಗೆ ಆದಷ್ಟು ತಲೆ ಕೆಡಿಸ್ಕೊಳ್ಳೋಳೆ ಅಲ್ಲ. ಬಟ್ ಈ ಒಂದು ಕಾಮೆಂಟ್ ತುಂಬಾ ಮನ್ಸಿಗೆ ಬೇಜಾರಾಯಿತು. ಈ ಕಾಮೆಂಟ್ ಬಂದು ಅಲ್ಲೇ ಸುಮಾರು ದಿವಸನೇ ಆಗಿತ್ತು, ಬಟ್ ನಾನು ಅರುಣ್ಗೂ ಹೇಳಿರಲಿಲ್ಲ. ಟ್ರಸ್ಟ್ ಮೀ, ಇವತ್ತೇ ನಾನು ವ್ಲಾಗ್ ಮಾಡ್ಬೇಕಾದ್ರೆ ಅರುಣ್ಗೆ ಹೇಳಿದ್ದು. ಸೊ ಎಸ್, ಯಾರು ಎಷ್ಟೇ ಶ್ರೀಮಂತರಾಗಲಿ ಅಥವಾ ಎಷ್ಟೇ ಬಡವರಾಗಲಿ, ಯಾರು ಇದ್ರ ಬಗ್ಗೆನೂ ಯಾರಿಗೂ ಮಾತಾಡೋಕ್ಕೆ ಹಕ್ಕಿಲ್ಲ ಅಂತ ನನ್ಗೆ ಅನ್ಕೋತೀನಿ. ಆ್ಯಂಡ್ ನಾವು even we are well settled, but ನಾವು ಈ ಒಂದು ಲೈಫ್ ಸ್ಟೈಲ್ ಚೂಸ್ ಮಾಡ್ತೀವಿ ಅಂತಂದರೆ ಇದ್ರ ಹಿಂದೆ ಒಂದು ಸ್ಟೋರಿನೇ ಇರುತ್ತೆ. ಸೊ ಈ ಒಂದು ಸ್ಟೋರಿ ಏನಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಫ್ಯೂಚರ್ ಟೈಮಲ್ಲಿ. ಇವಾಗ ನಮಗೆ ಆ್ಯಂಡ್ ನೆಕ್ಸ್ಟ್ ಬಂದು ರಶ್ಮಿ ಅವರೇ, ನಿಮಗೆ ನಾನು ಇದು ಸ್ಪೆಸಿಫಿಕ್ ಆಗಿ ಹೇಳ್ತೀನಿ. ನೀವು ಬೇಕಾದ್ರೆ ನೀವು ಮೇ ಬಿ ಇರ್ಬೋದು, ನೀವು ತುಂಬ ಶ್ರೀಮಂತರು ಇರ್ಬೋದು, ಗೊತ್ತಿಲ್ಲ ನನಗೆ. ಬಟ್ ಏನಪ್ಪ ಅಂದರೆ ದುಡ್ಡೇ ಎಲ್ಲ ಅಲ್ಲ, ಒಂದು ಸ್ವಲ್ಪ ಬೇಸಿಕ್ ಮ್ಯಾನರ್ಸ್ ಹಾಗೂ ಒಂದು ಕಾಮನ್ ಸೆನ್ಸ್ ಇರಲಿ ಅಷ್ಟೇ. ಸೊ ಎಸ್, ಆ್ಯಂಡ್ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನೀವು ಬ್ಲಾಕ್ ಮಾಡ್ಕೋಬೋದು, ನನಗೇನೂ ಬೇಜಾರಿಲ್ಲ. ಬಟ್ ಈ ಥರ ಕಾಮೆಂಟ್ ಮಾಡಬೇಡಿ. ಒಂದಲ್ಲ ಒಂದು ದಿವಸ ದೇವ್ರಿಗೆ ನಾವು ಪ್ರತಿಯೊಂದು ಒಂದ್ರದ್ದು ಉತ್ತರ ಕೊಡಲೇಬೇಕು. ಸೊ ಯಾರೂ ಬಚಾವಾಗೋಕ್ಕಾಗಲ್ಲ ಅಲ್ವಾ? ಸೊ ದೇವ್ರ ಮೇಲೆ ಭಯ ಇರಲಿ. ನನ್ಗೆ ಒಂದೇ ಅರ್ಥ ಆಗಲ್ಲ, ನಾನು ಯಾವಾಗಲೂ ಅನ್ಕೋತೀನಿ ಗೊತ್ತಾ, ಒಬ್ರನ್ನ ಕೆಟ್ಟದಾಗಿ ಮಾತಾಡೋದು, ಒಬ್ರನ್ನ ಕೆಟ್ಟದಾಗಿ ಭಾವಿಸೋದೆಲ್ಲ ಹೆಂಗೆ ಮಾಡ್ತಾರೆ? Because ನಾವು ಒಬ್ರಿಗೆ ಇವಾಗ ಕೆಟ್ಟದಾಗಿ ಮಾಡಿದ್ರೆ ನಾಳೆ ನಮಗೂ ಹಂಗೆ ಆಗುತ್ತೆ ಅಲ್ವಾ? ನಾವು ಒಬ್ರಿಗೆ ಇವಾಗ ಕೆಟ್ಟದಾಗಿ ಮಾಡಿ ಅವ್ರಿಗೆ ಹರ್ಟ್ ಮಾಡಿ ನಾವು ಹೇಗೆ ದೇವ್ರ ಹತ್ರ ಬೇಡ್ಕೊಳ್ಳೋದು, ದೇವರೇ ನಮಗೆ ಒಳ್ಳೇದು ಮಾಡಪ್ಪ, ನಮಗೆ ಇದು ಮಾಡಪ್ಪ, ಅದು ಮಾಡಪ್ಪ ಅಂತ? Because ನಾವು ಆಲ್ರೆಡಿ ಒಬ್ರು ಕೆಟ್ಟದ್ದು ಮಾಡಿರ್ತೀವಿ, ಬಟ್ ನಾವು ಯಾವ ಮುಖ ಇಟ್ಕೊಂಡು ದೇವ್ರ ಹತ್ರ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಳ್ಳೋದು? ರಶ್ಮಿ ಅವ್ರಿಗೆ ಬಿಟ್ಟು ಇನ್ನು ಬೇರೆ ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲ ನನ್ನ ಮಾತು ಬೇಜಾರಾದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಉದ್ದೇಶ ನಿಮಗೆಲ್ಲ ಬೇಜಾರು ಮಾಡೋದು ಇರಲಿಲ್ಲ, ಬಟ್ ಮನಸ್ಸಿನ ಮಾತಾಡಿದಷ್ಟೇ. ಓಕೆ, ಸೊ ಕಮಿಂಗ್ ಬ್ಯಾಕ್, ಇವಾಗ ಲಡ್ಡು ಮಾದು ಒಂದು ಸಿಂಪಲ್ ಆದ ಸೊಪ್ಪಿನ ಕಿಚಡಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ಬೇಳೆಕಟ್ಟು, ನಮ್ಮ ಅತ್ತೆ ಸಾಂಬಾರು ಮಾಡಿದ್ರು ಸೊಪ್ಪಿನ ಸಾರು, ಸೊ ಅದರದ್ದೇ ಬೇಳೆ ಸ್ವಲ್ಪ ಎತ್ತಿಟ್ಟಿದ್ರೆ ಲಡ್ಡು ಮಾಗೆ ಅಂತಾನೆ. ಆ್ಯಂಡ್ ಇವಾಗ ಈ ಸೊಪ್ಪನ್ನ ತಗೊಂಡು ಸ್ವಲ್ಪ ನೀಟಾಗಿ ತೊಳೆದು ಅದನ್ನ ಕಟ್ ಮಾಡಿ ಇಡ್ತೀನಿ. ಆ್ಯಂಡ್ ಇವಾಗ ಸ್ಟಾರ್ಟಿಂಗ್ ಗೈಸ್ ಏನೂ ಇಲ್ಲ, ಫಸ್ಟ್ ಒಂದು ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ತುಪ್ಪ, ಒಂದು ಸ್ವಲ್ಪ ಸಾಸಿವೆ ಹಾಗೂ ಜೀರಿಗೆ ತಗೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀವು ಬೇಕಾದರೆ ಒಂದು 2-3 ಬೆಳ್ಳುಳ್ಳಿ ಕೂಡ ಹಾಕೋಬೋದು, ಹಾಗೂ ಮೆಣಸು ಕೂಡ ಆ್ಯಡ್ ಮಾಡ್ಕೋಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬೇಳೆಕಟ್ಟಲ್ಲಿ ಆಲ್ರೆಡಿ ಬೆಳ್ಳುಳ್ಳಿ ಇತ್ತು ಅಂದರೆ ಇದನ್ನ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಇವಾಗ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಫ್ರೈ ಆದಮೇಲೆಲ್ಲ ಇವಾಗ ನಾನು ಬೇಳೆಕಟ್ಟನ್ನ ಹಾಕ್ತಾ ಇದ್ದೀನಿ ನೋಡಿ.
ಅಷ್ಟೇ ಗೈಸ್. ಸೊ ಇವಾಗ ನಾನು ಒಂದು ಇಡಿಯಷ್ಟು ಅನ್ನನ ಹಾಕಿದ್ದೀನಿ. ಸೊ ಒಂದು ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು 3-4 ವಿಜಿಲ್ ಕೂಗಿಸಿದ್ರೆ ನಮ್ಮ ಕಿಚಡಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ.
ಓಕೆ ಗೈಸ್, ಸೊ ಇಷ್ಟೇನೆ ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ನಿಮಗೆ ವ್ಲಾಗ್ ಇಷ್ಟ ಆಗಿರುತ್ತೆ, ಒಂದು ಸ್ವಲ್ಪ ಆದ್ರೂ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಜಾಸ್ತಿ ಈ ವ್ಲಾಗಲ್ಲಿ ಇರಲಿಲ್ಲ, ಬಟ್ ನನ್ನ ಮೇನ್ ಇಂಟೆನ್ಷನ್ ಗೊತ್ತಾ, ಸೈಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಇತ್ತು. ಸೊ ಅದನ್ನ ಕೊಟ್ಟಿದ್ದೀನಿ. ಸಾರಿ, ತುಂಬಾನೇ ಡಿಲೇ ಆಯಿತು ಕೊಡುವಷ್ಟರಲ್ಲಿ. ಸೊ ಎಸ್ ಗೈಸ್, ಮತ್ತೆ ನೆಕ್ಸ್ಟ್ ವ್ಲಾಗ್ ಸಿಗೋಣ. ಅಲ್ಲಿ ತನಕ ಬಾಯ್. ಏನಮ್ಮ ಏನಮ್ಮ ಅದು ವಾಚು? ಅಯ್ಯೋ, ನನ್ನ ಮಗ ದೊಡ್ಡವನಾಗ್ತಾವನೆ, ನನ್ನ ಮಗ ದೊಡ್ಡವನಾಗ್ತಾವನೆ.